ಎಲ್ರಿಗೂ ನಮಸ್ಕಾರ, My Tech Kannada ಚಾನೆಲ್ಗೆ ಸುಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಒಂದು ಪ್ರೀಮಿಯಂ ಕಿಚನ್ ಪ್ರಾಡಕ್ಟ್ ತೋರಿಸ್ಕೊಡ್ತೀನಿ. ಇದು Butterfly Magna 4 jar mixer grinder. ಇದು ನಿಮ್ಮ ಅಡುಗೆಯನ್ನ ಸುಲಭ ಮಾಡುತ್ತೆ. ಇದರಲ್ಲಿರುವ ಫೀಚರ್ ಹಾಗೂ ನಿಮ್ಗೆ ಹೇಗೆ ಉಪಯೋಗಕ್ಕೆ ಬರುತ್ತೆ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ನೀವಿನ್ನು ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಕಂಪ್ಲೀಟ್ ಮಾಹಿತಿಗಾಗಿ ಈ ವಿಡಿಯೋನ ಕೊನೆವರೆಗೂ ನೋಡಿ. Butterfly Magna 4 jar mixer grinder ನಿಮ್ ಕಿಚನ್ಗೆ ಒಂದು ಬೆಸ್ಟ್ ಪ್ರಾಡಕ್ಟ್. ಇದನ್ನ ಯೂಸ್ ಮಾಡೋದ್ರಿಂದ ನಿಮ್ಗೆ ಟೈಮ್ ಉಳಿಯುತ್ತೆ, ಹಾಗೆ ರುಚಿಕರವಾದ ಅಡುಗೆಯನ್ನ ತಯಾರಿಸಬಹುದು. ಹಾಗಾದ್ರೆ ಇವಾಗ ಬನ್ನಿ, Butterfly 4 jar mixer grinder ನ ಅನ್ಬಾಕ್ಸ್ ಮಾಡಿ ಇದ್ರೊಳಗಡೆ ಏನೆಲ್ಲ ಬರುತ್ತೆ, ಹಾಗೆ ಹೇಗೆ ಇದು ವರ್ಕ್ ಆಗುತ್ತೆ ಅನ್ನೋ ತಿಳ್ಕೊಳ್ಳೋಣ. ಮೊದಲನೇದಾಗಿ ಇದ್ರಲ್ಲಿ ಅನ್ಬಾಕ್ಸ್ ಮಾಡಿದಾಗ ವಾರಂಟಿ ಕಾರ್ಡ್ ಬರುತ್ತೆ. ಈ ವಾರಂಟಿ ಕಾರ್ಡ್ ನ ನೀವು ಬಿಲ್ ಜೊತೆ ನೀಟಾಗಿ ಸೇಫ್ ಆಗಿ ಇಟ್ಕೊಳ್ಳಿ. ನೀವು ಮುಂದೆ ಏನಾದ್ರು ವಾರಂಟಿ ಕ್ಲೇಮ್ ಮಾಡ್ಬೇಕು ಅಂದ್ರೆ ಬಿಲ್ ಹಾಗೆ ವಾರಂಟಿ ಕಾರ್ಡ್ ತುಂಬಾ ಇಂಪಾರ್ಟೆಂಟ್. ಬಿಲ್ ಮತ್ತೆ ವಾರಂಟಿ ಕಾರ್ಡ್ ಇಲ್ಲ ಅಂದ್ರೆ ನಿಮ್ಗೆ ಯಾವುದೇ ತರ ಫ್ರೀ ಸರ್ವಿಸ್ ಸಿಗೋದಿಲ್ಲ. ಆದ್ರಿಂದ ಇದೆರಡನ್ನು ಸೇಫ್ ಆಗಿ ಇಟ್ಕೊಳ್ಳಿ. ಇನ್ನ ಇದ್ರೊಳಗಿರೋ ಮೇನ್ ಯೂನಿಟ್ MixerGrinder ನಾವು ಓಪನ್ ಮಾಡಿ ನೋಡೋಣ, ಇದ್ರ ಡಿಸೈನ್ ಹೇಗಿದೆ ಅನ್ನೋದನ್ನ. ಈಗ ನೀವು ನೋಡ್ತಾ ಇರೋದು MixerGrinder ಮೇನ್ ಯೂನಿಟ್. ಈ ಮೇನ್ ಯೂನಿಟ್ ಬಂದು ಬ್ಲಾಕ್ ಮತ್ತೆ ಸ್ಟೀಲ್ ಕಾಂಬಿನೇಷನ್ ಅಲ್ಲಿ ನಿಮ್ಗೆ ಕೊಟ್ಟಿದ್ದಾರೆ. Complete 360 degree black finish with glossy design. ಹಾಗೆ ಫ್ರಂಟ್ ಅಲ್ಲಿ ಬಂದು ನಿಮ್ಗೆ ಸ್ಟೀಲ್ ಫಿನಿಶ್ ಅಲ್ಲಿ ಕೊಟ್ಟಿದ್ದಾರೆ. ಇದರಿಂದ ನಿಮ್ಗೆ ಲುಕ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಮಿಕ್ಸಿನ ನೀವು ಕಿಚನ್ ಅಲ್ಲಿ ಇಟ್ರೆ, ಯಾವುದೇ ತರ ಮಾಡ್ಯುಲರ್ ಕಿಚನ್ ಅಲ್ಲಿ ಇಟ್ಟರು ಕಿಚನ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಈ ಮಿಕ್ಸಿ ಕೂಡ ಸೂಪರ್ ಆಗಿ ಕಾಣಿಸುತ್ತೆ. ಇನ್ನ ಈ ಮಿಕ್ಸಿ ಬಂದು 750 ವಾಟ್ಸ್ ಪವರ್ಫುಲ್ ಮೋಟರ್ ಇದೆ. ಇದರಿಂದ ನೀವು ಏನೇ ಗ್ರೈಂಡ್ ಮಾಡ್ಬೇಕು ಅಂದ್ರೂ ತುಂಬಾ ಫಾಸ್ಟ್ ಆಗಿ ಗ್ರೈಂಡ್ ಮಾಡಬಹುದು. ಚಟ್ನಿ, ಮಸಾಲ, ಇಡ್ಲಿ ನೀವೇನಾದ್ರು ತಯಾರಿಸಬೇಕು ಅಂದಾಗ ಗ್ರೈಂಡ್ ಮಾಡ್ಬೇಕು ಅಂದ್ರೆ ಇದರಲ್ಲಿ ಫಟಾಫಟ್ ಕೆಲಸ ಮಾಡಿ ಕೊಡುತ್ತೆ ನಿಮ್ಗೆ. ಇವಾಗ ಈ MixerGrinder ಕೊಟ್ಟಿರುವಂತ ಜಾರ್ಗಳ ಬಗ್ಗೆ ತಿಳ್ಕೊಳ್ಳೋಣ. ನೋಡ್ತಾ ಇದೀರಲ್ಲ, MixerGrinder ಅಲ್ಲಿ ಫಿಕ್ಸ್ ಆಗಿರುವಂತ ಜಾರ್ 0.4 ಲೀಟರ್ ಬರುತ್ತೆ. ಇದನ್ನ ಚಟ್ನಿ ಹಾಗೂ ಕಮ್ಮಿ ಗ್ರೈಂಡ್ ಮಾಡೋದಕ್ಕೆ ಇದನ್ನ ನೀವು ಯೂಸ್ ಮಾಡ್ಕೊಬಹುದು. ಇವಾಗ ಸೆಕೆಂಡ್ ಜಾರ್ ಬಗ್ಗೆ ತಿಳ್ಕೊಳ್ಳೋಣ. 1 ಲೀಟರ್ ಜಾರ್. ಇದು ವೆಟ್ ಗ್ರೈಂಡಿಂಗ್ ಜಾರ್ ಆಗಿದೆ. ಮಸಾಲೆ ಪದಾರ್ಥಗಳನ್ನ ರುಬ್ಬೋದಕ್ಕೆ ತುಂಬಾ ಯೂಸ್ ಆಗುತ್ತೆ 1 ಲೀಟರ್ ಜಾರ್. ಇನ್ನ ನಾವ್ ಇವಾಗ 1.5 ಲೀಟರ್ ಜಾರ್ ನ ನೋಡೋಣ. ಇವಾಗ ನೋಡ್ತಾ ಇದೀರಲ್ಲ, ಇದು 1.5 ಲೀಟರ್ ಲಿಕ್ವಿಡೈಸಿಂಗ್ ಜಾರ್. ಇದರಲ್ಲಿ ನೀವೇನೆಲ್ಲ ಮಾಡ್ಬೋದು ಅಂದ್ರೆ ಸ್ಮೂತೀಸ್, ಜ್ಯೂಸರ್, ಮಿಲ್ಕ್ ಶೇಕ್ ಈ ತರ ಮಾಡೋದಕ್ಕೆ ಇದು ಪರ್ಫೆಕ್ಟ್ ಜಾರ್. ಹಾಗೂ ಇದು 1 ಲೀಟರ್ ಡ್ರೈ ವೆಟ್ ಗ್ರೈಂಡಿಂಗ್ ಮಾಡೋದ ಯೂಸ್ ಮಾಡ್ಬೋದು. ಮಸಾಲಾ ಪೌಡರ್ ಮಾಡೋದಕ್ಕೆ ಇದನ್ನ ಯೂಸ್ ಮಾಡ್ಬೋದು. ಇಲ್ಲ ಮಸಾಲೆ ಗ್ರೈಂಡ್ ಮಾಡೋದಕ್ಕೂ ಕೂಡ ನೀವು ಈ ಜಾರ್ನ ಯೂಸ್ ಮಾಡ್ಬೋದು. ಸೊ ಇದು ನೀವು ಮಲ್ಟಿಪರ್ಪಸ್ಗೆ ಈ ಜಾರ್ನ ನೀವು ಯೂಸ್ ಮಾಡ್ಕೊಬಹುದು. ಇದು ಬೆಸ್ಟ್ ಆಪ್ಷನ್. ಇದ್ರ ಜೊತೆ ನಿಮ್ಗೆ ಮತ್ತೊಂದು 1.5 ಲೀಟರ್ ಜ್ಯೂಸ್ ಜಾರ್ನ ಕೊಟ್ಟಿದ್ದಾರೆ. ಜೊತೆಗೆ ಪಲ್ಪ್ ಎಕ್ಸ್ಟ್ರಾಕ್ಟರ್ ಕೂಡ ಕೊಟ್ಟಿದ್ದಾರೆ. ನೋಡಿ ಇಲ್ಲಿ ಇವಾಗ ನೋಡಿದ್ರಲ್ಲ, ಪಲ್ಪ್ ಎಕ್ಸ್ಟ್ರಾಕ್ಟ್ ಫ್ರೆಶ್ ಜ್ಯೂಸ್ ನ ರೆಡಿ ಮಾಡ್ಕೊಳ್ಳೋದಕ್ಕೆ ಈ ಜಾರ್ ಯೂಸ್ ಆಗುತ್ತೆ. ಇನ್ನ ಇದ್ರೊಳಗಡೆ ನೋಡಿ, ಸ್ಟೇನ್ಲೆಸ್ ಸ್ಟೀಲ್ ಬ್ಲೇಡ್ ನ ಕೊಟ್ಟಿದ್ದಾರೆ. ಹಾಗೆ ಇನ್ನ 3 ಜಾರ್ ಅಲ್ಲಿ ಕೂಡ ಇದೇ ತರ ಸ್ಟೇನ್ಲೆಸ್ ಸ್ಟೀಲ್ ಸ್ಟ್ರಾಂಗ್ ಬ್ಲೇಡ್ಸ್ ಗಳನ್ನ ಕೊಟ್ಟಿದ್ದಾರೆ. ಇದರಿಂದ ನೀವು ಎಷ್ಟೇ ಗಟ್ಟಿ ವಸ್ತುಗಳನ್ನಾದ್ರೂ ಈಸಿಯಾಗಿ ಪುಡಿ ಮಾಡಬಹುದು. ಜೊತೆಗೆ ಇದು ಬಂದು ಈ ಗ್ರೈಂಡರ್ ನಲ್ಲಿ 1.2 HP ಕೆಪಾಸಿಟಿನ ಕೊಟ್ಟಿರ್ತಾರೆ. ಹಾಗೆ ಇದು 100% ಕಾಪರ್ ಮೋಟಾರ್ ಆಗಿದೆ. ಅದರಿಂದ long durability and perfect grinding ನ ಈ ಮಿಕ್ಸಿ ಕೊಡುತ್ತೆ. ಇದ್ರ ಜೊತೆಗೆ ನಿಮ್ಗೆ ಓವರ್ಲೋಡ್ ಪ್ರೊಟೆಕ್ಷನ್ ಕೂಡ ಕೊಟ್ಟಿರ್ತಾರೆ. ಇದರಿಂದ ಏನ್ ಪ್ರಯೋಜನ ಅಂತ ಹೇಳಿದ್ರೆ, ನೀವೇನಾದ್ರು ಎಕ್ಸಸ್ ಲೋಡ್ ನ ಹಾಕಿ ಗ್ರೈಂಡ್ ಮಾಡಕ್ ಹೋದಾಗ ಇದು ನಿಮ್ ಮಿಕ್ಸಿ ಮೋಟರ್ಗೆ ಏನು ತೊಂದರೆ ಆಗದಂಗೆ ಇದು ಪ್ರೊಟೆಕ್ಟ್ ಮಾಡ್ತಾ ಹೋಗುತ್ತೆ. ಈ ಮಿಕ್ಸಿ ಬಿಲ್ಡ್ ಕ್ವಾಲಿಟಿ ಹಾಗೆ ಇದ್ರ ಡಿಸೈನ್ ನಾವು ನೋಡ್ತಾ ಹೋಗೋಣ. ಇನ್ನ ಡಿಸೈನ್ ಬಗ್ಗೆ ನಾನು ಹೇಳ್ಬೇಕಂತ ಹೇಳಿದ್ರೆ, ಇದು ಬ್ಲಾಕ್ ವಿತ್ ಸ್ಟೀಲ್ ಫಿನಿಶ್ ಕೊಟ್ಟಿರೋದ್ರಿಂದ ಅಟ್ರಾಕ್ಟಿವ್ ಆಗಿದೆ. ಹಾಗೆ ಇದು ಬಿಲ್ಡ್ ಕ್ವಾಲಿಟಿ ಎಲ್ಲಾ ಜಾರ್ಗಳು ಸ್ಟೇನ್ಲೆಸ್ ಸ್ಟೀಲ್ ಕೊಟ್ಟಿದ್ದಾರೆ. ಬಿಲ್ಡ್ ಕ್ವಾಲಿಟಿ ಕೂಡ ಬೆಸ್ಟ್ ಇದೆ. ಬನ್ನಿ ಹಾಗಾದ್ರೆ ಈ ಮಿಕ್ಸಿನ ನಾವು ಕನೆಕ್ಟ್ ಮಾಡಿ ಇದ್ರ ನಾಯ್ಸ್, ವೈಬ್ರೇಷನ್ ಹಾಗೆ ಇದು ವರ್ಕಿಂಗ್ ನ ನಾವಿವಾಗ ನೋಡ್ತಾ ಹೋಗೋಣ. 1.2 HP motor 750 watts ಇರೋದ್ರಿಂದ ಜನರಲಿ ಎಲ್ಲಾ ಮಿಕ್ಸಿಗಳು ತುಂಬಾ ನಾಯ್ಸ್ ನ ಕ್ರಿಯೇಟ್ ಮಾಡುತ್ತೆ. ಈ ಮಿಕ್ಸಿನಲ್ಲಿ ಎಷ್ಟು ನಾಯ್ಸ್ ಇದೆ ಅನ್ನೋದನ್ನ ನಾವು ಚೆಕ್ ಮಾಡೋಣ. ಹಾಗೆ ಎಷ್ಟು ಪವರ್ ಇರೋದನ್ನ ಕೆಲವೊಂದ್ಸಲಿ ವೈಬ್ರೇಷನ್ ಕೂಡ ಜಾಸ್ತಿ ಇರುತ್ತೆ. ಈ ಮಿಕ್ಸಿ ಎಷ್ಟು ನೀಟಾಗಿ ಕೊಟ್ಟಿದ್ದಾರೆ ಅಥವಾ ವೈಬ್ರೇಷನ್ ಜಾಸ್ತಿ ಇದೆಯಾ ಅನ್ನೋದ್ರ ಬಗ್ಗೆ ನಾವಿವಾಗ ಚೆಕ್ ಮಾಡ್ತಾ ಹೋಗೋಣ. ಈ ಮಿಕ್ಸಿನ ನಾವು ಬೇರೆ ಮಿಕ್ಸಿ ಜೊತೆ ನಾವು ಕಂಪೇರ್ ಮಾಡಿದ್ರೆ ಡೆಫಿನೆಟ್ಲಿ ಇದು ಕ್ಲಿಯರ್ ವಿನ್ನರ್ ಅಂತ ನಾವು ಹೇಳ್ಬೋದು. ಏನಕ್ಕೆ ಅಂದ್ರೆ ನಾಯ್ಸ್ ಅಂತೂ ತುಂಬಾ ಕಮ್ಮಿ ಇದೆ compare to other brand equivalent capacity ಇರುವಂತದ್ರಲ್ಲಿ. ಹಾಗೆ ವೈಬ್ರೇಷನ್ ಅಂತೂ ತುಂಬಾ ಕಮ್ಮಿ ಇದೆ. ಅಷ್ಟು ನೀಟಾಗಿ ಇದನ್ನ ಬಿಲ್ಟ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಈ ಮಿಕ್ಸಿ ನಿಮ್ಗೆ ಬೆಸ್ಟ್ ಚಾಯ್ಸ್. ನಿಮ್ ಕಿಚನ್ಗೆ ಒಂದು ಒಳ್ಳೆ ಲುಕ್ ಕೊಡೋ ಅಂತ, ಹಾಗೆ ಪವರ್ಫುಲ್ ಗ್ರೈಂಡಿಂಗ್, ಕ್ವಿಕ್ ಆಗಿ ನಿಮ್ಗೆ ಅಡಿಗೆಗೆ ಹೆಲ್ಪ್ ಮಾಡೋ ಅಂತ MixerGrinder ನೀವೇನಾದ್ರು ನೋಡ್ತಿದ್ರೆ ಈ MixerGrinder ನಿಮ್ಗೆ ಬೆಸ್ಟ್ ಚಾಯ್ಸ್ ಆಗಿದೆ. ಇನ್ನ ಇದ್ರ ಪ್ರೈಸ್ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ, ಇದು 7500 ರುಪೀಸ್ ಇದೆ. ನಿಮ್ಗೆ ಮಾರ್ಕೆಟ್ ಅಲ್ಲಿ 5500 ಇಂದ 6000 ರುಪೀಸ್ ವರೆಗೂ ಸಿಗುತ್ತೆ. ಇನ್ನ ಈ ಮಿಕ್ಸಿನ ನೀವು ಯಾಕೆ ತಗೋಬೇಕಂತ ಹೇಳಿದ್ರೆ, ಒಂದು ಪವರ್ಫುಲ್ ಮೋಟರ್ ಇದೆ, ಹಾಗೆ ಮಲ್ಟಿಪಲ್ ಜಾರ್ಸ್ ನ ಕೊಟ್ಟಿದ್ದಾರೆ, ಅಟ್ರಾಕ್ಟಿವ್ ಡಿಸೈನ್ ನ ಕೊಟ್ಟಿದ್ದಾರೆ. ಇದು ನಿಮ್ ಕಿಚನ್ ನ ಎನ್ಹಾನ್ಸ್ ಕೂಡ ಮಾಡುತ್ತೆ. ಈ ರೀಸನ್ಗೋಸ್ಕರ ನೀವು ಈ ಮಿಕ್ಸಿನ ತಗೊಬೇಕು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಿಮ್ ಫ್ರೆಂಡ್ಸ್ ಯಾರು ಮಿಕ್ಸಿ ಏನಾದ್ರು ನೋಡ್ತಾರೆ, ದಯವಿಟ್ಟು ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಅವರು ಕೂಡ ಒಂದು ಒಳ್ಳೆ ಮಿಕ್ಸಿ ತಗೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ನೀವೇನಾದ್ರು ಪ್ರಾಡಕ್ಟ್ ನೋಡ್ತಾ ಇದ್ದು ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಏನಾದ್ರು ಬೇಕಂದ್ರೆ ದಯವಿಟ್ಟು ಕಾಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.